ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕರ್ಣನ್ಗೆ ಕಪಾಳ ಮೋಕ್ಷ ಮಾಡಿಬಿಟ್ರು ರಾಜೇಂದ್ರ. ಅಂದರೆ ಕರ್ಣನ್ಗೆ ಅಪ್ಪನಿಂದ ಕಪಾಳ ಮೋಕ್ಷ ಆಗಿದ್ದೇನು? ಕರ್ಣನ ಅಂತ ಕರ್ಣನಿಗೆ ಕೈ ಮಾಡಿದ್ಯಾಕೆ? ತಂದೆ ಅಷ್ಟು ಪ್ರೀತಿ ಮಾಡ್ತಾಯಿದ್ರು, ಅಂಥದ್ದೇನು ಮಾಡಿಬಿಟ್ಟ ಕರ್ಣ? ಅಮ್ಮನ ಬಗ್ಗೆ ತುಚ್ಛವಾಗಿ ಮಾತನಾಡಬಿಟ್ಟ. ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣನ ಅಮ್ಮ ಬೇರೆ ಯಾರೂ ಅಲ್ಲ, ನಮಗೆ ಗೊತ್ತಿರುವ ಹಾಗೆ ಸುಳಿವು ಸಿಗ್ತಿದ್ದಾಗೆ ಅದು Sahitya teacher, Radha teacher. Radha miss, Radha miss ಅಂತ ಹೇಳ್ತಕ್ಕಂಥ ಸಾಹಿತ್ಯ ಟೀಚರೇ ರಾಧಾ ಮಿಸ್, ಕರ್ಣನ ಅಮ್ಮ ಅಂತ ಹೇಳ್ಬೋದು. ಅವ್ರ ಹೆಸರು ರಾಧಾ ಅಂತ ಅಂದ್ಕೊಂಡ್ರೆ ಆ ಕಡೆ ಕರ್ಣನ ಅಮ್ಮನ ಹೆಸರು ಅನು ಅಂತ ಗೊತ್ತಾಗ್ತದ. ಅಂದಮೇಲೆ ಅನುಗೂ ರಾಧಾಗೂ ಎತ್ತನಿಂದ ಎತ್ತ ಸಂಬಂಧ ಹೇಗೆ ಸಾಧ್ಯ ಆಗತ್ತೆ ಅಂತ ಅಂದ್ಕೊಂಡೆ ಅಲ್ಲಿ ರಾಜೇಂದ್ರ ಅವರು ಅನು ಅನ್ನುವ ಹೆಸರಿಂದ ಕರೀತಿದ್ದಾರೆ. ಇಲ್ಲಿ ಸಾಹಿತ್ಯ ರಾಧಾ ಟೀಚರ್ ಅನ್ನೋ ಹೆಸರಿಂದ ಕರೀತಿದ್ದಾರೆ. Because ಇಲ್ಲಿ ಪ್ರಕಾರ ಅನುರಾಧ ಅವರ ಪೂರ್ತಿ ಹೆಸರಾಗಿದೆ. ಇಲ್ಲಿ ಅನು, ಆ ಕಡೆ ರಾಧಾ ಅಂತ ಕರೀತಿದ್ದಾರೆ ಅಷ್ಟೆ. ಹಾಗಾಗಿ ಇಲ್ಲಿ ಕರ್ಣನ ಅಮ್ಮ ಬೇರೆ ಯಾರು ಅಲ್ಲ, ಅನುರಾಧ ಮಿಸ್ ಅಂತ 100% ಹೇಳ್ಬೋದು. ಇಲ್ಲಿ ಸಾಹಿತ್ಯ ಕೂಡ ನಿಮ್ಮ ಮನಸ್ಸಲ್ಲಿ ತುಂಬ ನೋವಿದೆ ಟೀಚರ್, ನನಗೆ ಗೊತ್ತು, ಎಲ್ಲ ನೋವನ್ನು ನುಂಗ್ಕೊಂಡು ನನ್ನ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ನೀವು ಅಂತ ಹೇಳ್ತಿದ್ದಾಳೆ. ಪ್ಲೀಸ್ ಟೀಚರ್, ನೀವು ನೋವನ್ನು ಹೇಳ್ಕೊಳ್ಳಿ ಅಂದಾಗ ಕೆಲವೊಂದನ್ನು ಹೇಳ್ಕೊಳ್ಳೋಕೆ ಆಗೋದಿಲ್ಲ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ ಅಂತಾರೆ. ಅಲ್ಲೇ ಗೊತ್ತಾಗತ್ತೆ ಈ ಕಡೆ ಕರ್ಣನ ಅಮ್ಮನ ವಿಷಯ ತೆರೆದುಕೊಳ್ತದೆ ಅಂತ. ಅದಕ್ಕೆ ಸರಿಯಾಗಿ ಈ ಕಡೆ ಕರ್ಣನ ಅಮ್ಮ ಅಂದರೆ ಅರುಂಧತಿಯ ಅಮ್ಮಂಗೆ ಒಂದು ಕಂಟಕ ಇದೆ. ಯಾರಾದರೂ ಮನೇಲಿ ಸರಿಯಾಗಿ ಸಂಸ್ಕಾರ ಮಾಡದೇ ಇದ್ರೆ ಆ ಪ್ರೇತಾತ್ಮ ತೊಂದರೆ ಕೊಡುತ್ತೆ, ಅದು ಅರುಂಧತಿ ಅವ್ರಿಗೆ ಆಗ್ತಿರ್ಬೋದು ಅಂತ ಪುರೋಹಿತರು ಹೇಳ್ತಾರೆ. ಇದನ್ನು ನಂಬ್ಕೊಂಡಂತ ಆಯಿ ಮನೆಯವ್ರನ್ನ ಎಲ್ಲರೂ ಕೂಡ ಪ್ಲ್ಯಾನ್ ಮಾಡಿ ಹೊರಗಡೆ ಕಳಿಸ್ತಾರೆ ಅರುಂಧತಿ ಮತ್ತು ಆಯಿನ, ಸಾರಿ ಪಾಪಮ್ಮಜ್ಜಿನ. Because ಇಲ್ಲಿ ಪಾಪಮ್ಮಜ್ಜಿ ಮತ್ತು ಅರುಂಧತಿ ಇದ್ದರೆ ಖಂಡಿತ ಈ ಒಂದು ಪೂಜೆಗೆ ಅವಕಾಶ ಮಾಡಿಕೊಡಲ್ಲ ಅಂತ ಗೊತ್ತಿರುತ್ತೆ. ಹಾಗಾಗಿ ಅವ್ರು ಇವ್ರನ್ನ ಕರೆದ್ರು, ಇವ್ರು ಅವ್ರನ್ನ ಕರೆದ್ರು ಅಂತ ಸುಳ್ಳು ಹೇಳಿ ಅವರಿಬ್ಬರನ್ನ ಕೂಡ ದೇವಸ್ಥಾನಕ್ಕೆ ಕಳಿಸ್ತಾರೆ. ನಂತರ ಈ ಕಡೆ ಮನೆಯಲ್ಲಿ ಪೂಜೆ ನಡೀತಾ ಇದ್ರೆ ಉಳಿದವ್ರು ಬಂದು ಕೇಳಿದಾಗ ಈ ಕಡೆ ಸಂಸ್ಕಾರ ಮಾಡಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅದು ಬೇರೆ ಯಾರಿಗೂ ಅಲ್ಲ, ರಾಜೇಂದ್ರ ಅವರ ಮೊದಲನೇ ಹೆಂಡತಿ ಕರ್ಣನ ತಾಯಿಗೆ. ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಹಾಗಾಗಿ ಅವರೇ ಫೋನ್ ಮಾಡಿ ಆ ಮೂವರ್ಗೂ ಕೂಡ ಹೇಳ್ತಾರೆ. ಹಾಗಾಗಿ ರಾಜೇಂದ್ರ ಅವ್ರು ಕೂಡ ಆಫೀಸಿಂದ ಬರ್ತಿದ್ದಾರೆ. ಜೊತೆಗೆ ಇಲ್ಲಿ ಕರ್ಣನ ಅಮ್ಮ ಅರುಂಧತಿ ಮತ್ತು ಪಾಪಮ್ಮಜ್ಜಿ ಕೂಡ ಬರ್ತಾರೆ. ಅವರಿಬ್ರಿಗೂ ಕೂಡ ಗೊತ್ತಾಗಿದೆ ಆಯಿ ನಮ್ಮ ವಿಷಯದಲ್ಲಿ ನಾಟಕ ಮಾಡಿ ನಮ್ಮನ್ನು ಟೆಂಪಲ್ ಕಳಿಸಿದ್ದಾರೆ, ಖಂಡಿತ ಏನೋ ನಡೀತದ ಅಂತ. ಆ ಕಡೆ ಕರ್ಣ ಕೂಡ ಮನೆಗೆ ಹೊರಟು ಬರ್ತಿದ್ದಾನೆ. ಅದ್ರ ನಡುವೆ ಈ ಕಡೆ ನಳಿನ ಅವ್ರಿಗೆ ಎಚ್ಚರಿಕೆ ಕೊಡ್ತಾರೆ, ನಾನು ಮನೇಲಿ ಇಲ್ಲ ಅಂತ ಏನಾದರೂ ನೀವು ಸಾಹಿತ್ಯಕ್ಕೆ ತೊಂದರೆ ಕೊಟ್ಟರೆ ಖಂಡಿತ ನಾನು ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ ಅಂತ ವಿಡಿಯೋ ತೋರ್ಸೋದ ತಕ್ಷಣ, ಇಲ್ಲ ಆ ರೀತಿ ಏನೂ ಆಗಲ್ಲ, ನೀನಿದ್ರೂ ಇಲ್ಲದೆ ಇರು, ನನ್ನ ಮಗಳು ನಾನು ಚೆನ್ನಾಗಿ ನೋಡ್ಕೊಳ್ಳಲ್ವಾ, ನೋಡ್ಕೋತೀನಿ ಅಂತ ಹೇಳ್ತಾರೆ.
ನಂತರ ಕರ್ಣ ಹೀಗೆ ಹೋಗಿ ಆಗಿ ಬರ್ತೀನಿ, ಅಮ್ಮನ್ನ ಮಾತಾಡ್ಸ್ಕೊಂಡು ಬಟ್ಟೆ ತಗೊಂಡು ಬಂದ್ಬಿಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ನಳಿನವರು ಹೋಗೋದು ಹೋಗ್ತಿದ್ಯಾ, ಒಂದು 3-4 ದಿನ ಇದು ಬಾಪ ಅಂತ ಕೂಡ ಹೇಳ್ತಾರೆ. ಇಲ್ಲ ಹೋಗಿ ಬರ್ತೀನಿ ಆಂಟಿ ಅಂತ ಹೇಳಿ ಕರ್ಣ ಹೋಗ್ತಾನೆ. ಈ ಕಡೆ ಸ್ವರೂಪ್ ಮತ್ತೆ ತಾತ ಇದೇನಪ್ಪ ಇದು, ಕರ್ಣನ್ ಕಂಡ್ರೆ ಉರಿದು ಬೀಳ್ತಿದ್ದವರು ಈಗ ಕರ್ಣನ್ ಮಾತಿಗೆ ಹೆದರ್ಕೊಂಡು ನಡ್ತಾರ ಹೋಗಿದ ಅಂತ ಕೇಳ್ತಿದ್ರೆ ಆ ರೀತಿ ಏನಿಲ್ಲಪ್ಪ, ನಿಮ್ಗೆ ಆ ರೀತಿ ಅನ್ಸಿರ್ಬೋದು ಅಂತ ಹೇಳಿ ಹೋಗ್ಬಿಡ್ತಾರೆ ನಳಿನವರು. ನಂತರ ಈ ಕಡೆ ಸ್ವರೂಪ್ಗೆ ಎಲ್ಲ ಗೊತ್ತದೆ ಯಾಕೆ ಇವ್ರ ರೀತಿ ಆಡ್ತಿದ್ದಾರೆ ಅಂತ. ಜೊತೆಗೆ ಕರ್ಣ ಎಷ್ಟು ಒಳ್ಳೆಯವನು ಅನ್ನೋ ಸತ್ಯ ಕೂಡ ಗೊತ್ತಿರುವುದು ಅವನಿಗೆ ಮಾತ್ರ. ನಂತರ ಈ ಕಡೆ ಕರ್ಣನ್ ರೂಮಲ್ಲಿ ಫ್ಯಾನ್ನ ರೆಡಿ ಮಾಡ್ತಿರ್ತಾನೆ. ಅಲ್ಲಿಗೆ ಸಾಹಿತ್ಯ ಬರ್ತಾಳೆ. ಏನು ಮಾಡ್ತಿದ್ಯಾ ಸ್ವರೂಪ್ ಅಂದಾಗ ಕರ್ಣ ಇದನ್ನು ಸೆಟ್ ಮಾಡ್ಕೊಂಡಿದ್ದ, ಆದರೆ ಯಾಕೋ ಆಡ್ತಿಲ್ವಂತೆ, ಅದಕ್ಕೋಸ್ಕರ ನಾನು ಕರೆಕ್ಟ್ ಮಾಡ್ತಿದ್ದೀನಿ ಅಂದಾಗ ಫೈನಲಿ ನನ್ನ ತಮ್ಮಂಗೆ ಬುದ್ಧಿ ಬಂತಲ್ವ, ನಮ್ಮ ಶತ್ರುಗಳಿಗೂ ಕೂಡ ನಾವು ಎಂದೂ ಕೂಡ ತೊಂದರೆ ಕೊಡಬಾರ್ದು, ಸಾಧ್ಯ ಆದರೆ ಒಳ್ಳೇದು ಮಾಡಬೇಕು ಅಂತ ನಂಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ ಅಂತ ಸಾಹಿತ್ಯ ಹೇಳ್ತಾಳೆ. ನಂತರ ಅಕ್ಕ ನಿನ್ನ ಹತ್ರ ಈ ಒಂದು ವಿಷಯ ನಾನು ಹೇಳಲೇಬೇಕಾಗತ್ತೆ, ಕೆಲವೊಂದು ಸತ್ಯಗಳು ನಮಗೆ ಗೊತ್ತಿರುವುದಿಲ್ಲ. ನೀನು ಅಂದ್ಕೊಂಡಾಗೆ ಕರ್ಣ ಕೆಟ್ಟವನಲ್ಲ, ಕರ್ಣ ತುಂಬಾ ಒಳ್ಳೆಯವನು. ಕೆಲವೊಮ್ಮೆ ಬೆನ್ನಿಂದ ಇರ್ತಕ್ಕಂಥ ಸತ್ಯ ಕಣ್ಮುಂದೆ ಬರೋ ತನಕ ಯಾವುದೂ ಕೂಡ ನಮ್ಮ ಕಣ್ಣಿಗೆ ಸಿಗೋದಿಲ್ಲ, ಸತ್ಯ ಅರ್ಥ ಆಗೋದಿಲ್ಲ. ಹಾಗಾಗಿ ನಿನ್ನಿಂದ ನಿನಗೆ ಎಲ್ಲವೂ ಕೂಡ ಒಂದಿನ ಗೊತ್ತಾಗತ್ತೆ, ಆ ಕಾಲ ಬರುತ್ತೆ ಅಂತ ಸ್ವರೂಪ್ ಹೇಳಿ ಹೋಗ್ತಾನೆ. ಲಿಟಿಲ್ ಬಿಟ್ ಕನ್ಫ್ಯೂಷನ್ಸ್ಗೆ ಸಿಕ್ಕಾಕೋತಾಳೆ ಸಾಹಿತ್ಯ ಕೂಡ. ನಂತರ ಈ ಕಡೆ ಕರ್ಣ ಮನೆಗೆ ಬರ್ತಿದ್ರೆ ಆ ಕಡೆ ರಾಜೇಂದ್ರ ಅವ್ರು ಬರ್ತಾರೆ. ಏನು ಮಾಡ್ತಿದ್ರ, ಏನು ನನ್ನ ಮನೇಲಿ ನನ್ನ ಪರ್ಮಿಷನ್ ಇಲ್ಲದೆ ಏನು ಪೂಜೆ ಮಾಡಿಸ್ತಿದ್ರ ನೀವು ಅಂತಿದ್ರೆ, ಏನಪ್ಪ ನೀನು ಹೆಂಡತಿ ಹೋಗಿ ಎಷ್ಟೆಲ್ಲ ಆಯಿತು, ಅವಳು ಸತ್ತಿರ್ತಾಳೆ, ಯಾವುದೇ ಸಂಸ್ಕಾರ ಆಗಿರಲ್ಲ ಅನ್ಸುತ್ತೆ, ಅದಕ್ಕೋಸ್ಕರ ಅದರಿಂದ ನನ್ನ ಮಗಳಿಗೆ ತೊಂದರೆ ಆಗುತ್ತೆ ಅಂತ ಗುರುಗಳು ಹೇಳಿದ್ರು. ನಿಮ್ಗೆ ಯಾರಾದರೂ ಹೇಳಿದ್ರೆ ಖಂಡಿತ ಪೂಜೆ ಮಾಡೋಕೆ ಬಿಡ್ತಿದ್ರ, ಅದಕ್ಕೋಸ್ಕರ ನಾನೇ ನಿಮ್ಮನ್ನೆಲ್ಲ ಮನೆಯಿಂದ ಕಳಿಸಿ ಪೂಜೆನ ಮಾಡಿಸ್ತಾ ಇದ್ದೀನಿ, ಸಂಸ್ಕಾರ ಮಾಡ್ತಾ ಇದ್ದೀನಿ, ಇಲ್ಲ ಅಂದರೆ ಪ್ರೀತಾತ್ಮವಾಗಿ ಅದರಿಂದ ನನ್ನ ಮಗಳಿಗೆ ತೊಂದರೆ ಆಗ್ತಿದೆ ಅಂತ ಹೇಳ್ತಾರೆ. ಇದರಿಂದಾಗಿ ರಾಜೇಂದ್ರ ಅವರು ಸಿಡ್ದು ಹೋಗ್ತಿದ್ದಾರೆ. ನನ್ನ ಹೆಂಡತಿ ಸತ್ತಿಲ್ಲ, ಸತ್ತಿರೋರ್ಗೆ ಮಾತ್ರ ಸಂಸ್ಕಾರ ಮಾಡೋದು ಅಂತ ಹೇಳ್ತಿದ್ರೆ ಈ ಕಡೆ ಪುರೋಹಿತರಿಗೆ ಶಾಕ್ ಆಗತ್ತೆ. ನಂತರ ಪುರೋಹಿತರು ಆ ರೀತಿಯೆಲ್ಲ ಮಾತಾಡಬೇಡಪ್ಪ, ಸತ್ತಿರೋ ಆತ್ಮಕ್ಕೆ ಶಾಂತಿ ಕೊಡಬೇಕಾಗತ್ತೆ ಅಂದಾಗ ಇಲ್ಲ, ಇದು ಪೂಜೆ ಯಾವುದೇ ಕಾರಣಕ್ಕೂ ನಡಿಬಾರ್ದು ಅಂತ ಹೇಳ್ತಿದ್ದಾರೆ. ಈ ರೀತಿ ಪೂಜೆನ ಅರ್ಧಕ್ಕೆ ನಿಂತರೆ ಸತ್ತಿರುವ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ, ಆಮೇಲೆ ತ್ರಿಶಂಕು ಸ್ಥಿತಿಗೆ ಸಿಕ್ಕಾಕೋತಾರೆ ಅಂದಾಗ ಸತ್ತಿದ್ರೆ ತಾನೇ ಸಿಕ್ಕಾಕೊಳ್ಳೋದು ಎಲ್ಲ. ನನ್ನ ಹೆಂಡತಿ ಸತ್ತಿಲ್ಲ, ಇನ್ನೂ ಕೂಡ ಬದುಕಿದಾಳೆ, ನಮ್ಮದೇ ರೀತಿ ಉಸಿರಾಡ್ತಿದ್ದಾಳೆ ಎಲ್ಲೋ ಅಂತ ಹೇಳ್ತಾರೆ. ಈ ಕಡೆ ಏನಮ್ಮ ಇದೆಲ್ಲ ಅಂತ ಹೇಳ್ತಿದ್ರೆ, ಯಾರು ನನ್ನ ಅಳಿಯ ಪೂಜೆ ಬೇಡ ಅಂತದಾನೋ ಅವನಿಗೆ ಗೊತ್ತಿಲ್ಲ ಅವಳು ಸತ್ತಿದಾಳೋ ಬದುಕಿದಾಳೋ ಅಂತ, ಯಾರು ಗೊತ್ತು, ಸತ್ತು ಸತ್ತು ಹೋಗಿರ್ಬೋದಲ್ವ, ಎಷ್ಟು ವರ್ಷಗಳ ಹಿಂದೆ ಬಿಟ್ಟು ಹೋದವಳು. ನನ್ನ ಮಗಳು ಅವ್ರ ಗಂಡನ ಮದುವೆ ಆಗಿರೋದ್ರಿಂದಾಗಿ ಅವಳಿಗೆ ಕೋಪ ಸಿಟ್ಟು ಇರ್ಬೋದು, ಸತ್ತಿದ್ರೆ ಅದರಿಂದ ನನ್ನ ಮಗಳಿಗೆ ತೊಂದರೆ ಆಗ್ಬೋದು ಅಂತ ಪ್ರಿಕಾಷನರಿಯಾಗಿ ಪೂಜೆ ಮಾಡಿಸ್ತಿದ್ದೇನೆ ಅಷ್ಟೇ ಅಂತ ಹೇಳ್ತಾರೆ. ಆದರೆ ಇಲ್ಲಿ ರಾಜೇಂದ್ರ ಅವರ ಕೋಪ ನೆತ್ತಿಗೆ ಇರದ ಅರುಂಧತಿ ಪಾಪಮಜ್ಜಿ ಕಂಡು ಶಾಕ್ ಆಗ್ತಿದ್ದಾರೆ. Because ಆ ಒಂದು ಪೂಜೆನೆ ಹಾಗೆ ಚೆಲ್ಲಾಪಿಲ್ಲಿ ಮಾಡಿಬಿಡ್ತಾರೆ ಈ ಕಡೆ ರಾಜೇಂದ್ರ ಅವರು. ಅಷ್ಟರಲ್ಲಿ ಕರ್ಣ ಕೂಡ ಬಂದಿದ್ದಾನೆ. ಮತ್ತೆ ಮತ್ತೆ ಹೇಳ್ತಿದ್ದೀನಿ, ನನ್ನ ಹೆಂಡತಿ ಸತ್ತಿಲ್ಲ, ನನ್ನ ಹೆಂಡತಿ ಅನು ಇನ್ನೂ ಕೂಡ ಬದುಕಿದಾಳೆ ಅಂತ. ಅಷ್ಟರಲ್ಲಿ ಈ ಕಡೆ ಕರ್ಣ ಬಂದಿದ್ದೆ, ನಿಮಗೆ ಬದುಕಿರಬಹುದು, ಆದರೆ ಅವರು ಸತ್ತಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ಅವ್ರು ಬದುಕಿದ್ದಾರೆ ಅಂತ ನಾವು ಹೇಳೋದೂ ಇಲ್ಲ ಅಂತ ಹೇಳ್ತಿದ್ದಾಗೆ ಎಲ್ರಿಗೂ ಶಾಕ್ ಆಗುತ್ತೆ. ಏನಪ್ಪ ಇದು, ಕರ್ಣ ಬಂದ, ಇನ್ನು ಹೇಗಪ್ಪ ಇದನ್ನ ಎದುರಿಸೋದು ಅಂತ. Because ಕರ್ಣಂಗೆ ಅಮ್ಮ ಅರುಂಧತಿ ಅಂದರೆ ಪಂಚ ಪ್ರಾಣ. ಅಂಥದ್ರಲ್ಲಿ ಈಗ ಅಪ್ಪ ಅಮ್ಮನ ಮುಂದೆ ಇಷ್ಟೆಲ್ಲ ನಡ್ಕೋತಿದ್ದಾರೆ, ಅವರ ಮೊದಲನೇ ಹೆಂಡತಿಗೋಸ್ಕರ ಈ ರೀತಿ ನೋವು ಮಾಡ್ತಿದ್ದಾರೆ. ಈ ಕಡೆ ಅಪ್ಪ ಮೊದಲನೇ ಹೆಂಡತಿ ಬಗ್ಗೆ ಈ ರೀತಿ ಆಡಿದ್ರೆ ಅಮ್ಮಂಗೆ ನೋವಾಗುತ್ತೆ ಅಂತ ಗೊತ್ತು. ತನ್ನ ಅಮ್ಮನ ಮೇಲೆ ಕಿಂಚಿತ್ತೂ ಪ್ರೀತಿ ಕರುಣೆ ಇಲ್ಲದೆ ಇರೋ ಕಾರಣ ತನ್ನ ಅಮ್ಮ ಸತ್ತಿದ್ರು ಒಂದೇ, ಬದುಕಿದ್ರು ಒಂದೇ. ಅವ್ರು ಯಾರು ಹೇಳಿದ್ದು ಅವರು ಬದುಕಿದ್ದಾರೆ ಅಂತ, ಅವರು ಸತ್ತು ಹೋಗಿದ್ದಾರೆ ಅನ್ನೋದನ್ನೇ ಅವನು ಕೂಡ ಅನ್ಕೋತಿದ್ದಾನೆ ಕರ್ಣ ಕೂಡ. ಇದರಿಂದ ರಾಜೇಂದ್ರ ಅವರ ಮನಸ್ಸಿಗೆ ತುಂಬಾನೇ ಬೇಜಾರಾಗ್ತದೆ. ಏನು ಮಾತಾಡ್ತಿದ್ಯಾ ಅಂತ ಕೇಳ್ತಿದ್ದಾರೆ. ಹೌದು, ನಾನು ಸರಿಯಾಗಿ ಮಾತಾಡ್ತಿದ್ದೀನಿ ಅಂತ ಕರ್ಣ ಕೂಡ ಹೇಳ್ತಾನೆ. Because Karna ಅವರ ಅಮ್ಮನ ಫೋಟೋ ಕೂಡ ನೋಡಿಲ್ಲ, ತನ್ನಮ್ಮ ಹೇಗಿದ್ದಾರೆ ಅಂತ. Because ಅವನಿಗೆ ಬುದ್ಧಿ ತಿಳಿದಾಗಿಂದ ಅವನ ಸಾಕಿ ಸಲಹಿರುವುದು ಅರುಂಧತಿ ಅವರು. ಹಾಗಾಗಿ ಅರುಂಧತಿ ಅವ್ರಿಗೋಸ್ಕರ ತನ್ನ ಅಮ್ಮನ್ನೇ ನಿಷ್ಠೂರವಾಗಿ ಕಾಣ್ತಿದ್ದಾನೆ. ಸತ್ತಿಲ್ಲ ಅಂದ್ರೂ ಕೂಡ ಸಾಯಿಸ್ತಿದ್ದಾನೆ ಕರ್ಣ. ನಂತರ ಈ ಕಡೆ ರಾಜೇಂದ್ರ ಅವ್ರಿಗೆ ಸಿಟ್ಟು ಬಂದ್ಬಿಡುತ್ತೆ. ನಿನ್ನಮ್ಮ ಬದುಕಿದಾಳೆ ಕರ್ಣ, ಈ ರೀತಿ ಎಲ್ಲ ಮಾತಾಡಬೇಡ ಅಂತ ಹೇಳ್ತಿದ್ರೆ, ನಿಮಗೆ ಮಾತ್ರ ಅವ್ರು ಬದುಕಿರ್ಬಹುದು, ಆದರೆ ನಮ್ಮೆಲ್ಲರ ಪಾಲಿಗೆ ಅವರು ಬದುಕಿಲ್ಲ, ಅವರು ಸತ್ತು ಹೋಗಿದ್ದಾರೆ, ಅವರು ಬದುಕಿಲ್ಲ, ಸತ್ತು ಹೋಗಿದ್ದಾರೆ ಅಂತ ಹೇಳ್ತಿದ್ದೀನಿ ಅಂತ ಹೇಳಿ ಒತ್ತಿ ಒತ್ತಿ ಅದನ್ನ ಹೇಳ್ತಿದ್ದಾನೆ. ಇದರಿಂದ ರಾಜೇಂದ್ರ ಅವ್ರಿಗೆ ಕೋಪ ಬರುತ್ತೆ, ಪಿತ್ತ ನೆತ್ತಿಗೆ ಇರುತ್ತೆ. ಮೊದಲೇ ತನ್ನ ಮಗ ಅಮ್ಮನ್ನ ಕಾಣದೆ ಈ ರೀತಿ ಮಾತನಾಡೋದು ಇಷ್ಟ ಇಲ್ಲ, ಅಂಥದ್ರಲ್ಲಿ ಬದುಕಿರೋ ತನ್ನ ಹೆಂಡತಿನ ಮಗ ಈ ರೀತಿ ಸ್ವಂತ ಅಮ್ಮನ್ನ ಬದುಕಿದ್ರು ಕೂಡ ಸತ್ತು ಹೋಗಿದ್ದಾರೆ ಅವರು, ಯಾವುದೇ ಕಾರಣಕ್ಕೂ ಬದುಕಿಲ್ಲ ಅಂತ ಹೇಳಿದ್ದು ಮಾತು ಅವರ ಮನಸ್ಸನ್ನೇ ಅಲ್ಲೋಲ ಕಲ್ಲೋಲ ಮಾಡಿಬಿಡತ್ತೆ. ಹಾಗಾಗಿ ಕೆನ್ನೆಗೆ ರಪ್ಪ ಅಂತ ಕರ್ಣನ್ ಕೆನ್ನೆಗೆ ಬಾರಿಸ್ಬಿಡ್ತಾರೆ ರಾಜೇಂದ್ರ ಅವರು. ಎಂದೂ ಕಾಯಿ ಮಾಡ್ತಿರೋ ತಂದೆ ಇವತ್ತು ಕರ್ಣನ ಮೇಲೆ ಕಾಯಿ ಮಾಡ್ತಾರೆ. ಇದರಿಂದಾಗಿ ಮನೆಯವರು ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಏನು ಮಾಡ್ತಿದ್ರ ನೀವು ಅಂತ ಅರುಂಧತಿ ಕೇಳ್ತಿದ್ದಾರೆ. ಈ ಕಡೆ ಕರ್ಣ ಮತ್ತಷ್ಟು ಸಿಡ್ದು ಹೇಳ್ತಾನೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.